ಇಷ್ಟು ವಯಸ್ಸಾತು, ನಿಟ್ಪುಟ್ಟ ಅಡಿಗೆ ಮಾಡಕ್ ಬರೋಲ್ಲ ನಿನಗೆ. ನೀನಂತಕಿ ಇಟ್ಕೊಂಡು ನಾ ಹೆಂಗೆ ಬಾಳೆ ಮಾಡ್ಲಿ ಹೇಳಿ ನೋಡುನು. ಹೊಲ ಕರ್ಕೊಂಡು ಹೋದ್ರ ಅಲ್ಲಿ ನಿಟ್ಪುಟ್ಟಕದಾಗ ಮಾಡಕ್ ಬರಂಗಿಲ್ಲ. ನಿನಗೆ ಮಾಡಕ್ ಬರೋದರ ಏನು? ಒಂದು ಅರಿವಿ ತೊಳ್ಯಾಕ ಬರ್ತತೆ ನೋಡಿ ಈಗ. ಲುಂಗ್ಯಾಗ ಯಾ ನಮೂನಿ ಹೊಲಸೈತಿ, ನಿಟ್ಪುಟ್ಟಕ್ಕೆ ಹೋಗ್ಯಾಕ ಬರಂಗಿಲ್ಲ. ನೀ ಕಲ್ತಿರೋದರ ಏನಂತ ನನಗನ್ಸಿದ ಮಟ್ಟಿಗೆ ನಿಮ್ಮ ಬರೀ ಕತಂತ್ರ ಮಾಡಕ್ ಅಷ್ಟ ಕಲ್ಸ್ದಂಗದ ನಿನಗೆ, ಬೇರೆ ಏನು ಕೆಲಸ ಇಲ್ಲ ನೋಡು. ತಿನ್ನೋದು, ಮಕ್ಕೋದು, ಕತಂತ್ರ ಮಾಡೋದು. ಮೊದಲೇ ಕಣ್ಣು ಇಟ್ಪುಟ್ಟಾಗ ಎಲ್ಲ ಕೆಲಸ ಮಾಡಕ್ ಕಲ್ಕೊ.
ಅಜ್ಜನ ಹಿಂಗ ಹೇಳ್ತಿದ್ನ ಅಪ್ಪ. ಆದ್ರ ಅಮ್ಮ ಅದಾಳಲ್ಲ, ಆಕಿ ಏನು ಕೆಲಸ ಮಾಡಕ್ ಹಚ್ತಿದ್ದಿಲ್ಲ ಅವನ್ನ.
ಅದ್ದಲ್ಲೇ ನಿಮ್ಮ ಹಿಂಗತಿ ಆಗ್ಯಾಳ ನೋಡು. ನಾನು ನಿನಗೆ ಒಂದು ಕಾಲಾವಕಾಶ ಕೊಡ್ತೀನಿ, ಒಂದು ವಾರ ಒಳಗಡೆ ಎಲ್ಲ ಕೆಲಸ ಕಲ್ಕೋಬೇಕು. ಇಲ್ಲ ಅಂದ್ರೆ ಮನೆ ಬಿಟ್ಟು ಹೋಗು. ನನಗೆ ನಿನ್ ಕೂಡ ಯಾಕಲಾಡಕ್ಕಾಗಂಗಿಲ್ಲ. ನಿನಗೇನೋ ಬರಂಗೇ ಇಲ್ಲ ಅಂದ್ರೆ ನಾ ಹೆಂಗೆ ಬಾಳೆ ಮಾಡ್ಲಿ ನಿನ್ ಕೂಡ?
ಇಲ್ಲ, ನಾನು ಕಲ್ಕೊಂತೀನಿ, ಚಂದಾಗಿ ಅಡುಗೆ ಮಾಡ್ತೀನಿ, ಎಲ್ಲ ಕೆಲಸ ಕಲ್ಕೊಂತೀನಿ.
ಹಂಗೆ ಬಾ ದಾರಿಗೆ.
ಏನು ಮಾಡಕತ್ತೀರಿಪ್ಪ? ಅಯ್ಯ, ಊಟ ಮಾಡಕ್ಕೆ ಕುಂತ್ಬಿಟ್ಟೇನಪ್ಪ?
ಕಮ್ಮಗೆ ಅಡಿಗೆ ಮಾಡಿದ್ರೆ ಊಟ ಮಾಡಿ ನನ್ನ ಕಮ್ಮಗೆ ಅಡಿಗೆನ ಮಾಡಿಲ್ಲ ಈಕಿ.
ಏನಲ್ಲೇ ಹುಡುಗಿ, ಎಷ್ಟು ಹಾರಾಡ್ತಿದ್ದಿ ನಿಮ್ಮ ಅವ್ನ ಮನ್ಯಾಗ? ಹಾಂ, ನಿಟ್ಟು ಪುಟ್ಟಕ್ಕೆ ಅಡುಗೆ ಮಾಡಕ್ಕೂ ಬರಂಗಿಲ್ಲ ನಿನಗೆ.
ಈಕೆ ಏನು ಬರ್ತದ ಗೊತ್ತನ? ಓ ಮ ಹೇ ಇವು ಅಷ್ಟ ಗೊತ್ತು ನೋಡಿ ಈಕಿಗೆ.
ಹಂಗತಿ ಅನ್ನಬೇಡ, ಮಾಡಕ್ಕೆ ಕಲ್ಕೊಂತಾಳ ತಗೋ. ನಿಮ್ಮ ಮೊಯ್ನಿ ಕೋಳಿ ಸಾರು ಮಾಡಿದ್ಲು, ಅದಕ್ಕೆ ಕೊಟ್ಟು ಹೋಗೋಣ ಅಂತ ಬಂದಿದ್ದೆ. ತಗೋ ಊಟ ಮಾಡು.
ಚಲೋ ಆತು ಬರುವ, ಇಲ್ಲಾಂದ್ರೆ ಇವತ್ತು ಉಪವಾಸ ಇರೋದಾಕಿತ್ತು. ಅವು ಬಂದು ಸುಮ್ಮನೆ ನಿಂತಾಳ, ಗಪ್ನಾದಿಲ್ಲ ಬಾ ಅನ್ನಕ ಬಾಯಾಗ ಮುಳ್ಳು ಇಟ್ಕೊಂಡೇನ?
ಅತ್ತೆ ಕುಂದ್ರು ಬರ್ರಿ, ನಾ ಏನು ಹೊರಗನೇಕೆನ ಬಾ ಅನ್ನಕ, ಇರ್ಲಿ ಬಿಡು. ನೋಡ್ತಂಗಿ, ಏನಾರ ಚಂದ ಬಾಳೆ ಮಾಡ್ಕೊಂಡು ಹೋಗು. ಅದು ಬಿಟ್ಟು ಆ ಆ ತೂ ಆತು ಅನ್ನಕ್ಕೆ ಹೋಗ್ಬೇಡ. ತವ್ರ ಮನಿ ತಾಯಿರು ಮಠ ಅಟ, ಮುಂದೆ ಯಾರು ನೋಡ್ತಾರ ಹುಚ್ಚುಮಂಗ. ಜೀವನ ಪರ್ಯಂತ ಗಂಡನ ಮನಿನ ನಮಗೆ ಜೋಡು. ಗಂಡನ ಮನ್ಯಾಗ ಚಂದಾಗ ಊಟ್ರು ಕೂಡ ಹೊಂದ್ಕೊಂಡು ಇರ್ಬೇಕು. ಅದು ಬಿಟ್ಟು ಬರೀ ಮೂರು ಹೊತ್ತು ತವ್ರ ಮನಿ ಅಂತ ಬಡ್ಕೊಂಡ್ರ ತವ್ರ ಮನಿ ಇರ್ಬೇಕು, ಬ್ಯಾಡ ಅಂತಂದಿಲ್ಲ. ಆದ್ರ ಎಷ್ಟು ಅಷ್ಟವ. ತಾಯಿ ಮುಂದನು ಏಟ್ ಹೇಳ್ಬೇಕು, ಆಟ ಹೇಳ್ಬೇಕು. ಯಾ ಹೆಣ್ಮಕ್ಳು ಎಲ್ಲ ಉಚ್ಚಿ ಹೋದಿದ್ದು ಸತ್ಯಕರ ಹೋಗಿ ತಾಯಿ ಮುಂದೆ ಹೇಳ್ತಾರೋ ಅವ್ರ ಮನಿ ನಿಪ್ಪತ್ತಿಗೆ ಹೊಕ್ಕತಿ. ಮನಿ ಅಂದ ಬಳಕ ಒಂದು ಮಾತು ಬರ್ತಿರ್ತತಿ, ಹೊಕ್ಕಿರ್ತತಿವ. ಅತ್ತಿ ಸೊಸಿ ನೆಗ್ಯಾನ್ಯಾರು ಹೆಣ್ಮಕ್ಳು ಅಂದಿಂದ ಒಂದು ಮಾತು ಬರೋದ ಹೋಗುದ. ಅವನ್ನೆಲ್ಲ ತಗೊಂಡು ಹೋಗಿ ತಾಯಿ ಮುಂದೆ ಹೇಳ್ತಾರ ನಾವ. ಹೇಳುವಷ್ಟಷ್ಟ ಹೇಳ್ಬೇಕು ನೋಡುವ. ಯಾರು ಕಲ್ತ ಬಂದಿರಂಗಿಲ್ಲ. ಒಬ್ಬೊಬ್ಬರು ಅಡುಗೆ ಚಲೋ ಮಾಡ್ತಿರ್ತಾರ, ಎಲ್ಲ ಕೆಲಸನೂ ಬರ್ತಿರ್ತತಿ. ಕೆಲವೊಬ್ಬರಿಗೆ ಬರ್ತಿರಂಗಿಲ್ಲ. ಇಲ್ಲಿ ಬಂದು ನಂದು ಅನ್ನೋದನ್ನ ಕಲ್ಕೋಬೇಕು. ಗಂಡನ ಮನೆ ಬಂದು ನಂದು, ಇಲ್ಲಿ ಅವರೆಲ್ಲರೂ ನನ್ನಾರು, ನನ್ನ ಮನೆ ಇದು ಅಂಥೇಳಿ ಯಾ ಹೆಣ್ಮಕ್ಳು ತಿಳ್ಕೊಂತಾರಲ್ಲವ, ಅವ್ರ ಬಾಳೆ ಬಂಗಾರ ಆಕತಿ.
ಒಂದಿಟ್ಟು ಚಂದಾಗ ತಿಳಿಸಿ ಹೇಳುವ ಇದಕ್ಕೆ. ಏಟ್ ಹೇಳಿದ್ರು ಆಟ ಬರೀ ಅವ್ವ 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 ಅಂತೇಳಿ. ಇವ್ರವ್ ಈಕಿಗೆ ಏನು ಕೆಲಸ ಇಲ್ಲ ನೋಡ್ಬಿ ಅವ್ವ.
ಏ ತಮ್ಮ, ಹೆಂಡತಿ ಮುಂದೆ ಅವ್ರ ತಾಯಿನ ಬೈಬಾರ್ದು, ತಪ್ಪಲ್ಲನಪ್ಪ? ಅಲ್ಲ, ನಿನಗ ನಿಮ್ಮ ತಾಯಿನ ಬೈದ್ರ ಎಷ್ಟು ಸಿಟ್ಟು ಬರ್ತತಿ ಇಲ್ಲ, ಮತ್ತು ಆಕಿಗೂ ಅಷ್ಟು ಸಿಟ್ಟು ಬರ್ತತಿ. ಹಂಗತಿ ಅನ್ನಬಾರ್ದು. ಇನ್ನೂ ಮಳೆ ಐತಿ, ತಿಳ್ಕೊಂತ ಹೊಕ್ಕ.
ಮಳ್ಳನ್ ಬೇವ ಹೊಟ್ಟಿ ತೆರೆದ ಮಗಳನ್ನ ಹಾಡ್ದಾಳ, ಇನ್ನು ಮಳ್ಳ ಅಂತ ಹೇಳಿ ನೀ ಈಕಿಗೆ.
ಏನಪ್ಪ ಹೊಂದ್ಕೊಂಡು ಹೊಕ್ಕ. ಸುಮ್ಮನೆ ದಿನ ಒಂದಕ್ಕೂ ಜಗಳ ಮಾಡಬೇಡ ತಮ್ಮ. ದಿನ ಕಾದ ಮನಿ ಕಲ್ಲು ಹೊಡಿತಂತೆ, ದಿನ ಜಗಳ ಚಂದಲ್ಲ ಮನ್ಯಾಗ. ನೋಡ್ಸಕ್ಕು ಬಾಯಿ, ಇದು ನಿನ್ನ ಮನಿ. ಎಲ್ಲಾರು ಕೂಡ ಚಂದಾಗ ನಕ್ಕೊಂತ ಆಡ್ಕೊಂತ ಇರು, ಇದು ನಿನ್ನ ಬಾಳೆ. ನೀನು ಚಂದಾಗ ದುಡಿದು ಮುಂದಕ್ಕೆ ಬಂದೆ ಅಂದ್ರೆ ನಾಲ್ಕು ಮಂದ್ಯಾ ಬರ್ತಿ. ಅದು ಬಿಟ್ಟು ಬರೀ ತವ್ರ ಮನಿ ಹೆಮಸ್ತಾನ ಹೇಳಿದ್ರಿ ಹ್ಯಾಂಗವ? ಹೌದತ್ತಿ, ನಂದು ತಪ್ಪಾಗೈತಿ. ನೀನು ಚಂದಾಗ ಇರ್ತೀನಿ ಅತ್ತಿ. ಅತ್ತಿ, ನಮ್ಮ ಮನ್ಯಾಗ ನಮ್ಮವ್ವ ಏನು ಮಾಡಕ್ಕೆ ಹಸ್ತಿದ್ದಿಲ್ಲ, ಹಿಂಗಾಗಿ ನನಗೇನೂ ಬರಂಗಿಲ್ಲ ಅತ್ತಿ. ಈಗೀಗ ಒಂದು ಸ್ವಲ್ಪ ಕಲ್ಕೊಳಕತ್ತೀನಿ. ಹೆಣ್ಮಕ್ಳಿಗೆ ಮೊದಲೇ ಕಡೆಗೆ ಬರ್ಬೇಕು. ದುಡ್ಕೊಂಬಂದು ತಂದು ಹಾಕು ಗಂಡಿಗ ಆ ಹೊಟ್ಟೆ ನೆತ್ತಿ ನೋಡ್ಲಿಕ್ಕಂದ್ರೆ ಹೆಂಗೆ ನನ್ನ ಸೊಸೆಯ? ಲಗುನ ಹೇಳ್ಬೇಕು, ಎದ್ದು ಅಂಗಳ ಕಸ ಗುಡಿಸಿ ಬಡ ಬಡ ಮನಿ ದಗದ ಎಲ್ಲ ಮಾಡ್ಕೊಂಡು ಹೊಲ್ದಾಗ ದುಡಿಬೇಕವ. ಇದ್ರ ನಿಮ್ಮ ಹತ್ರ ಇರ್ತತಿ, ಯಾರಿಗಾರ ಕೊಡ್ತೀರೇನ?
ಯವ್ವ, ಸೂರ್ಯ ನೆತ್ತಿ ಮ್ಯಾಗ ಬಂದಿರ್ತಾನ, ಅವಾಗ ಹೇಳ್ತಾಳ ಆಕಿ. ಅಲ್ಲಿವರೆಗೂ ಹ್ಞೂ ಗಪ್ ಚುಪ್ ಮಕ್ಕೊಂಡ್ಬಿಟ್ಟಿರ್ತಾಳ ನೋಡು.
ಹೆಣ್ಮಕ್ಳ ಲಕ್ಷಣ ಅಲ್ಲವಾ ಸೊಸೆಯ ಇದು. ದಿನ ಒಬ್ರು ಬಂದು ಹೇಳುದಲ್ಲ. ಇನ್ನು ನೀನು ತಿಳ್ಕೊ. ನೀನು ಇವನ್ನೆಲ್ಲ ಕಲ್ಕೊಂಡೆ ಅಂದ್ರೆ ನಿನ್ನ ಮಗಳು ನಿನ್ನ ನೋಡಿ ಎಲ್ಲ ಕಲ್ಕೊಂತಾಳ. ನೀನೇ ಇವ್ನ ಯಾವ ಮಾಡ್ಲಿಕ್ಕಂದ್ರ ಮತ್ತು ನಿನ್ನ ಮಗಳು ನಿನ್ನ ಪ್ರತಿರೂಪ, ನಿನ್ನ ನೋಡಕ್ಕೆ ಎಲ್ಲ ಕಲ್ಕೊಂತಾಳ. ನಾಳೆ ಮಗಳನ್ನ ಲಗ್ನ ಮಾಡ್ಕೊಡ್ತೀವಿ ದೊಡ್ಡಾಕೆಗಿಂದ. ಅಲ್ಲಿ ಗಂಡ ಮನೆಗೆ ಹೋಗಿಂದ ನಿಮ್ಮವ್ವ ಏನು ಕಲಿಸ್ಕೊಟ್ಟಾರ, ಹಂಗಾತ್ ಹಿಂಗಾತ್ ಅಂತೇಳಿ ಅಂತಾರ. ಈಗ ನೋಡಿ ನಿನ್ನ ಗಂಡ ಅನ್ನಕತ್ತಲ್ಲ, ಹಂಗ ಮುಂದೆ ನಿನಗೂ ಅಂತಾರವ. ಮಕ್ಕಳು ತಾಯಿದು ನೋಡಿ ಕಲಿತಾರ. ನನ್ನ ಸೊಸಿ ಕಲ್ಕೋ. ಹ್ಞೂ ಅತ್ತೆ, ನಂದು ತಪ್ಪಾಗೈತಿ ಅತ್ತಿ, ನನ್ಗೆ ಕ್ಷಮಸ ಆಯತ್ತಿ. ಹ್ಞೂ ಆಯ್ತಾಳ, ಊಟ ಮಾಡ್ರಿ ಗಂಡ ಹೆಂಡ್ತಿಬ್ರು. ನಾ ಬರ್ಲಾ ಯಪ್ಪ?
ಇನ್ನೇನು ಹೊಕ್ಕಿ ಬಿಡು, ಇವತ್ತಿಲ್ಲೇ ಇರು, ನಾ ಮುಂಜಾನೆದ್ದು ಕಳ್ಸ್ಬರ್ತೀನಿ ಹೋಗಿ.
ಇಲ್ಲಿ ಬಿಡಪ್ಪ, ಹೊಕ್ಕಿನಿ. ಆ ಕುರಿ ಬಸಪ್ಪ ಅದನ್ಲ, ಅವ ಬಂಡಿ ತೊಗೊಂಬಂದಿದ್ದ. ಅವ ಏನೋ ಮೇವು ಹೇರ್ಕೊಂಡು ಹೊಳ್ಳಿ ಹೊಕ್ಕನಂತ. ಮತ್ತು ನನ್ನ ಸಂಬಂಧ ನೀ ಯಾಕೆ ಹೊಳ್ಳಿ ಬಂಡಿ ತೊಗೊಂಬರ್ತಿ? ಬೇಡ, ಅವ್ರು ಕೂಡ ಹೊಕ್ಕಿನಿ. ನೀಲಿ ತಲೆ ಮ್ಯಾಗ ಎಣ್ಣೆ ನೀರು ಹಾಕೊಂಡಿಲ್ಲ? ಹ್ಞೂ ಎತ್ತಿ, ಅವ್ವ ಎಣ್ಣೆ ಹಚ್ಚಿ ತಲೆ ತೊಳೆದ್ಲ. ವೈನಿ, ಮತ್ತೆ ಬಡಿ ಇಡ್ಸ್ಬೇಕಲ್ಲ ಹೊಕ್ಕಿಗೆ, ಕರ್ಕೊಂಡು ಹೋಗ್ಬರ್ಲ ನಾನು? ಬೇಡವಾ, ಅವ್ರ ಮನೆ ಹತ್ರ ಜಾಗ ಚಲೋ ಇಲ್ಲ, ಬೇಡ. ನಾ ಎಲ್ಲ ಆಕಿ ಬಳಿಗ್ಯಾರ ಏನೋ ಹೇಳಿ ಬಂದೀನಿ, ಆಕಿ ತೊಗೊಂಬರ್ತಾ ತಡಿ. ನೀವೇ ಅಲ್ಲಿ ಹೋದ್ನೇನ ಪತ್ತೆ ಇಲ್ಲಾರ್ದಂಗೆ ಹೋಗ್ಬಿಡ್ತತ್ ನೋಡಿ ಹುಡುಗ. ಇಬ್ರು ಕುಂದ್ರಿಸಿ ಆರತಿ ಮಾಡ್ಬೇಕಪ್ಪ ಅಂತ ಹೇಳಿನಿ. ಎತ್ತಾಗ ಹೋದ್ನೇನ ಪಾಂಡೆ? ಎತ್ತಿ, ಜಾಕ ಮಾಡಿ ಗುಡಿಗೆ ಹೋಗ್ಯಾನ ಮಾಮ. ಹೌದನ? ನಾನು ಇನ್ನೂ ಎದ್ದಾನ ಏನಿಲ್ಲ, ಏನು ಎದ್ದು ಗುಂಡ್ರಿಗೋಗಿಗತಿ ಹಾಂ ಹೊಲಕ್ಕೆ ಹೋತಂತ ಮಾಡಿದ್ನ್ಯಾ. ಯಾಕ ಬಂದೆವ್ವ, ನಾ ಎಲ್ಲಿ ಹೊತ್ತು ಮಾಡ್ತಾಳ ಅಂತ ಮಾಡಿದ್ನೆ. ಇನ್ನು ಬಿಸಿಲು ಏರುಕಲೆ ಆರತಿ ಮಾಡಿ ಗುಡಿ ಕಳಿಸ್ಬೇಕು. ಅದಕ್ಕೆ ಬಳಿ ಹಿಡ್ಸೋದು ಹಿಡಿಸಿಂದ ಅಲ್ಲ ಎಲ್ಲ ಮಾಡೋದು. ಎಷ್ಟೊತ್ತು ಮಾಡಿದ್ಲ ಅಂತ ಅನ್ನಕತ್ತಿದ್ಯಾ, ನೀನ ಬಂದಿ ನೋಡ್ತಂಗಿ. ಬಾ ಬಳಿ ಹಿಡ್ಸ್ ಬಾ. ಅಂದಂಗ ಹಿರಿಯಾಕಿ ಸೊಸಿದು ಏನು ಸುದ್ದಿಲ್ಲನ ಯಾಕ? ಇಲ್ಲ ತಂಗಿ, ಆಕಿದ ಯಾಕ ಒಂದು ಸ್ವಲ್ಪ ದೂರ ಹೋತು, ಒಂದಿಟ್ಟು ತೋರಿಸ್ಬೇಕಾಕಿನ್ನು. ತೋರಿಸ್ಬೇಕವ ಯಾಕ? ಮತ್ತು ನನ್ನ ಮಗಳದು ಹಂಗ ಆಗ್ಲಿಲ್ಲನ. ಎಷ್ಟೋ ವರ್ಷ ಲಗ್ನ ಆಗಿ ಎಷ್ಟು ವರ್ಷದ ಮ್ಯಾ ಮಕ್ಕಳದು. ನಾ ಅಲ್ಲೇ ಅವ ಕಲ್ಲಪ್ಪದನ್ಲ, ಕಲ್ಲಪ್ಪಜನ ಹತ್ರ ತೋರಿಸಿನಿವ. ಔಷಧ ಕೊಟ್ಟ, ಗೌಂಟಿ ಔಷಧ ಕುಡದಿಂದ ನನ್ನ ಮಗಳು ಒಂದು ತಿಂಗಳ ಆಗೋರೊಳಗೆ ಹೊಟ್ಟೆಲಿ ನಿಂತು. ಅವಳಿ ಜವಳಿ ಹಿಡ್ದಾಳೆ ಯಾಕ. ನಾನು ಆಟ ಮಾಡ್ತೀನಿವ, ಈಕಿ ದಟ್ಟ ಇದಟ್ ಕುಬುಸಾಲಿ ಹೋಗಿ ಕರ್ಕೊಂಬರ್ತೀನಿ ನನ್ನ ಸೊಸಿ ನಮ್ಮ ಮಗನ. ಅಲ್ಲೇ ತವ್ರ ಮನ್ಯಾಗ ಅದಾಳ ಆಕಿ. ಹೋಗಿ ಕರ್ಕೊಂಬರುವ.
ಯಾವ ಒಂದಿಟ್ಟು ಹತ್ತಿ ಗಿಡಸುವ ಬಳಿನ. ಈಕಿ ನಮ್ಮ ಆಕಿ ಗಣ ಬಳಿ ಹೊಡ್ಕೊಂತಾಳ ನೋಡುವ. ನಮ್ಮ ಕೈಯ ಬಳಿ ಒಟ್ಟ ಹೊಡೆಯಂಗಿಲ್ಲ. ನಮ್ಮ ನೀಲವನ್ ಕೈಯಾಗ ಒಟ್ಟ ಬಳಿ ತಡೆಯಂಗಿಲ್ಲ ನೋಡ್ತಂಗಿ. ನನಗೂ ಹಂಗ ಯಾಕ, ನಾನು ಇಟ್ಕೊಂಡು ಒಂದು 8 ದಿನ ಆಗಿರಂಗಿಲ್ಲ, ಮತ್ತಗ ಬಳಿ ಹೊಡೆದ ಬಿಡ್ತಾವ ನನ್ನ ಕೈಯಾಗನು. ಒಬ್ಬೊಬ್ರಿಗೆ ಹಂಗ ಹಾಕಿರ್ತತಿ. ಈ ಸತಿ ಗಟ್ಟಿ ಬಳಿ ಹಾಕವ, ಚಂದನು ಹಾಕು. ಎಸೆಸ್ ಇಡಿಸ್ಲಿ ಅಕ್ಕ? ಯವ್ವ ಭಾಳ ಇಡಿಸ್ಬೇಡ, ಮತ್ತು ದೊಡ್ಡ ಕುಬಸ್ದ ಮತ್ತೆ ಇಡಿಸ್ಬೇಕಲ್ಲ ಬಳಿನ, ಅದಕ್ಕೆ ತುಸ್ ತುಸ ಇಡಿಸು. ನೀಲಕ್ಕ ಬಳಿ ಇಡಿಸ್ಕೊಂಡು ಮುಂದಾಗ ಹಂಗ ಇಡಿಸ್ಕೊಬಾರ್ದವ. ನಮಸ್ಕಾರ ಮಾಡು, ನಮಸ್ಕಾರ ಮಾಡಿ ಬಳಿ ಇಡಿಸ್ಕೊ. ಅಯ್ಯ ಅದೆಲ್ಲ ಕೈ ಮೆತ್ತಗದವ್ವ, ಇಂಥವ್ರಿಗೆ ಎಷ್ಟು ಬೇಕಾದ್ರೂ ಬಳಿ ಇಡಿಸ್ಬೋದು. ಒಂದೊಂದ್ರ ಕೈ ಗಣ ಎಟ್ಟಿರ್ತಾವ. ಸಾಕು ಬಿಡ ಇವ, ಭಾಳ ಕಟ್ಟೆ ಇಡಿಸ್ಬೇಡ. ಹಸಿರು ಬಳಿ ಇಡಿಸಿಂದ ಎಷ್ಟು ಚಂದ ಕಾಣಕತ್ ನೋಡ ನಮ್ಮ ನೀಲಕ್ಕ. ಏಟವ? ಯಾಕೆ ಅಕ್ಕ ಇಂದ ಹೊಸ್ದಾಗಿ ನನ್ನ ಕಡೆ ಬಳಿ ಇಡಿಸ್ಕೊಂತೀಯನ? ಗೊತ್ತಿಲ್ಲ ನಿನಗೆ. 2 ಸೇರು ಜೋಳ ಹಾಕ್ಬಿಡು ಸಾಕು. ಮಂದಿ ಕಡೆ ಆದ್ರೆ 3-3 ಸೇರು ಜೋಳ ತೊಗೊಂತೀನಿ, ನಿನ್ನ ಕಡೆ ಆದ್ರೆ 2 ಸೇರು ಜೋಳ. ಜೋಳನ ಅಯ್ಯೋ ರೊಕ್ಕ ಕೊಡ್ತಿದ್ನಲ್ಲ ಈಕಿನ. ನಾ ಎಂದೂ ರೊಕ್ಕ ಇಸ್ಕೊಂಡಿಲ್ಲವ ಬಳಿಗೆ. ಜೋಳ ಗೋಧಿ ಇಂಥವು ಏನಾರ ಕಾಳು ಕಡಿ ಇಸ್ಕೊಂಡನ ಮತ್ತೆ ಬಳಿ ಇಡಿಸಿನಿ ನಾನು. ಮೊನ್ನೆ ಗೌಡ್ರ ಮನ್ಯಾಗ ಕುಬಸಾತಲ್ಲ, ಅವರು ಸೊಸ್ತ್ಯಾರಿಗೆ ಬಳಿ ಇಡಿಸಿದ್ದಕ್ಕೆ ಒಂದು ಚೀಲ ಜೋಳ ಒಗದ್ರಿ ಅಕ್ಕ. ಏ ನಾನು ರುದ್ರ ಗೋಡ್ಸಿ ನಡೆದು ಕೈ ಸಾಂದಿಲ್ಲ, ಗನ ದೊಡ್ಡದವ. ಹೌದವ, ಗನ ಚಲೋ ಅದಾಳ ಹೆಣ್ಣು ಮಾಡಾಕಿ. ಜೋಳ ಚೀಲ ಬಿಚ್ಚಿಲ್ಲ, ಹಿಂದೆಗಡೆ ನಮ್ಮ ಪಾಂಡ್ಯ ಬಂದಿಂದ ಕೊಡ್ಲೆ ಯವ್ವ. ಆತ್ ತಗೋ, ಯಾವಾಗಾರ ಕೊಡು. ಏನು ನನಗೇನು ಏನು ಅರೇದಕ್ಕಿದೇನು? ಸರಿ ಬರ್ಲೆ ಅಕ್ಕ. ಹಾಗ ಏನು ಮಾಡ್ತಿ, ನನ್ನ ಸೊಸಿದ ಇವತ್ತು ಕಳ್ ಕುಬ್ಸ ಐತಿ, ಕುಬ್ಸ ಮಾಡ್ತೀನಿ, ಒಂದಿಟ್ಟು ಊಟ ಮಾಡಿ ಹೋಗಕ್ಕಂತ ತಡಿ. ಬೇಡವ ಅಕ್ಕ, ಹೊಕ್ಕಿನಿ. ಅಲ್ಲಿಂದ ಇಲ್ಲಿ ಬಂದು ಆರತಿ ಮಾಡಿ ಹೋಗಕ್ಕಂತ. ಸರಿ ಆಯ್ತು ತಗೋರಿ. ಉಡಿ ತುಂಬಾರವ ನೀನು. ಪಾಂಡ್ಯಪ್ಪನ ಜೊತೆ ಕುಂದರ್ಸ್ಬೇಕನ, ಈಗಿನ ಒಬ್ಬಕಿನ ಕುಂದರ್ಸ್ಬೇಕು ಚಿಗವ. ಹಾಗ ಕಾಳು ಕುಬ್ಸ್ದಾಕ ಏನು ಜೋಡಿಲಿ ಕುಂದರ್ಸಂಗಿಲ್ಲ, ಊಟ ಮಾಡ್ಸೋ ಮುಂದಾಗ ಜೋಡಿಲಿ ಕುಂದರ್ಸ್ತಾರ ಅಷ್ಟ. ನೀ ಏನೇನು ಬುತ್ತಿ ತಂದಿಯಲ್ಲ ಅದನ್ನೆಲ್ಲ ತಂದು ಮುಂದಿಡು, ಆಮೇಲೆ ಹಣ್ಣು ಹೂವು ಅವನ್ನೆಲ್ಲ ಮುಡಿಸು, ಮುಡಿಸಿ ದಂಡಿ ಕಟ್ಟಿ ಆರತಿ ಮಾಡು, ಗುಡಿ ಕರ್ಕೊಂಡು ಹೋಗೋದು ಅಷ್ಟೇ ಇದು. ನಾ ಹಿಂದೆಗಡೆ ಒಂದು 5 ಮನೆ ಬುತ್ತಿ ರೊಟ್ಟಿ ಬೀರ್ ಬರ್ತೀನಿ. ಆತ ಚಿಗೋ. ನೋಡಿ ಚಿಗೋ, ದಂಡಿ ಕಟ್ಟೋದಾತು, ಉಡಿ ತುಂಬಿದೆ. ತಡಿ ಆರತಿ ತರ್ತೀನಿ, ಆರತಿ ಮಾಡಿಬಿಡು. ಬಾರ ಯಾಕ ನೀನು ಆರತಿ ಮಾಡಿ ಬಾ. ನೀ ಮಾಡ್ತೀನಿ, ನಾನು ಹಿಂದೆಗಡೆ ಮಾಡ್ತೀನಿ. ಯವ್ವ ಒಂದು ಹಾಡ ಹಾಡವ. ಮಂಗಳ ಗೌರಿಗೆ ಮಂಗಳ ಸಿಂಹಂತ, ತಿಂಗಳು ತುಂಬ್ಯಾವ ಜೀವ ಜೀವಂತ. ಮಂಗಳ ಗೌರಿಗೆ ಮಂಗಳ ಸೀಮಂತ, ತಿಂಗಳ ತುಂಬ್ಯಾವ ಜೀವ ಜೀವಂತ. ನಡಿವ, ಹೊತ್ತು ಭಾಳ ಆತು, ಗುಡಿ ಕರ್ಕೊಂಡು ಹೋಗು ನಡ್ರಿ.